Hi hello friends, ANU ADUGEMANEಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಮನೆಯಲ್ಲಿ ಪಾಪ್‌ಕಾರ್ನ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಸಿನಿಮಾದಾಗ ತಿಂತಿರ್ತಿರಲ್ರಿ, ಆ ಥರ ಪಾಪ್‌ಕಾರ್ನ್ ಮನ್ಯಾಗ ಮಾಡಿ ತೋರಿಸ್ತೀನಿ. ಫಸ್ಟ್ ಒಂದು ಎಣ್ಣೆ ಒಂದು ಕುಕ್ಕರ್ ಇಟ್ಕೋಬೇಕ್ರಿ. ಎಣ್ಣೆ ಅರ್ಶಿನ ಪುಡಿ ಹಾಕೊಂಬಿಡ್ಬೇಕು. ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕೋರಿ. ಇವು ಪಾಪ್‌ಕಾರ್ನ್ ಹಾಕೊಂಬಿಡೋಣ ರೀ ಎಣ್ಣೆ ಒಳಗನ. ಸ್ವಲ್ಪ ಉಪ್ಪು ಹಾಕೊಳ್ಳೋದು ರೀ. ಸ್ವಲ್ಪ ಒಂದು ಸಣ್ಣ ಸ್ಪೂನ್ ಅರ್ಶಿನ ಹಾಕೊಳ್ಳೋಣ ರೀ. ಒಂದು ಸ್ಪೂನ್ ಚಾಟ್ ಮಸಾಲೆ ಹಾಕೊಳ್ಳೋಣ ರೀ. ಸ್ವಲ್ಪ ಖಾರ ಹಾಕೊಳ್ಳಂತೀನಿ ರೀ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಮಾಡಿಕೊಂಡು ವಾಷರ್ ತೆಗೆದು ಮುಚ್ಚಳ ಮುಚ್ಬೇಕು ರೀ. ವಾಷರ್ ತೆಗೆದು ಇದನ್ನು ಮುಚ್ಚಿಬಿಡೋಣ ರೀ. ಬರ್ರಿ ಪಾಪ್‌ಕಾರ್ನ್ ಹೆಂಗಾಗ್ಯಾವ ಅಂತ ನೋಡೋಣ ಬರ್ರಿ. ನೋಡ್ರಿ, ಅಮೇಜಿಂಗ್ ಪಾಪ್‌ಕಾರ್ನ್ ರೆಡಿ ಮನೆಯಲ್ಲೇ ಆಗ್ಯಾವ. ಹೊರಗೆ ತೊಗೊಳ್ ಬದ್ಲಿ ಮನ್ಯಾಗ ಈ ಥರ ಮಾಡ್ಕೊಂಡು ತಿನ್ನಿರಿ. ಪಾಪ್‌ಕಾರ್ನ್ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮನೆಯಲ್ಲಿ ಈ ಥರ ಮಾಡಿ ತಿನ್ನಿರಿ.